ಪ್ಯಾಲಿ ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ, ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ.
ಆ ಯಾಕ ಬಂದಿರೋ ಇಲ್ಲಿಯ ನಿನ್ನ ಯಾರ ಕರಿಸರೋ ಪ್ಯಾಲಿ?
ಕರಿಸ್ಯಾರೋ ಪ್ಯಾಲೆ, ಏ ಯಾಕ ಬಂದಿದೋ ಎಲ್ಲಿ, ನಿನಗ್ಯಾರ ಕಲಿಸ್ಯಾರೋ ಪ್ಯಾಲೆ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ, ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ.
ನನ್ನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ. ನನ್ನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ. ನನ್ನ ಸಂಗ್ಯಾಕ ಬಿಡವಲ್ಲಿ, ಬಿಟ್ಟ ಮ್ಯಾಲ ಹೋಗಮ ಯಾವಲ್ಲಿ. ಸೀರೆ ಸಂಗ್ಯಾಕ ಬಿಡವಲ್ಲಿ, ಬಿಟ್ಟ ಮ್ಯಾಲ ಹೋಗಮ ಯಾವ. ಏ ನಿನ್ನ ನಿಜ ನೀ ಅರಿವಲ್ಲಿ, ಸುಳ್ಳ ಆಗ ಬ್ಯಾಡ ಪ್ಯಾಲಿ. ಏ ನಿನ್ನ ನಿಜ ನೀ ಅರಿವಲ್ಲಿ, ಸುಳ್ಳ ಆಗ ಬ್ಯಾಡ ಪ್ಯಾಲಿ.
ಏ ಯಾಕ ಬಂದಿರೋ ಇಲ್ಲಿ, ನಿನ್ನ ಯಾರ ಕರಿಸರೋ ಪ್ಯಾಲಿ? ಏ ಯಾಕ ಬಂದಿರೋ ಇಲ್ಲಿ, ನಿನ್ನ ಯಾರ ಕರಿಸರೋ ಪ್ಯಾಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಇರುವುದು ಯಾವಲ್ಲಿ? ಆ
ಅಥಣಿಯ ಊರಲ್ಲಿ ದಿನ ಹುಟ್ಟ ತಾವ್ರಿ ಕ್ಯಾಲಿ. ಅಥಣಿಯ ಊರಲ್ಲಿ ದಿನ ಹುಟ್ಟ ತಾವ ಕ್ಯಾ. ಈ ವಿದ್ಯಾನ ಬಾಯಿಲಿ ಕೇಳಿದರಾಗೋದು ನಿಕಾಲಿ. ಈ ವಿದ್ಯಾನ ಬಾಯಿಲಿ ಕೇಳಿದರಾಗೋದು ನಿಕಾಲಿ. ಏ ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳುವಲ್ಲಿ. ಏ ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳುವಲ್ಲಿ. ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರೆಸ್ಯಾರೋ ಪ್ಯಾಲ್. ಯಾಕ ಬಂದಿದ್ಯೋ ಇಲ್ಲಿ,
ನಿನ್ನ ಯಾರ ಕರಿಸರು ಪ್ಯಾಲಿ?
ಕರಿಲಾರದೆ ಬರಬಾರದು ಬಂದ ಇರುವುದು ಯಾವ. ಕರಿಲಾರದೆ ಬರಬಾರದು ಬಂದ ಇರುವುದು.
ಯಾವಲ್ಲಿ?
ಆ.
ಹರೇ ಹಾ ಎಲ್ಲೆಲ್ಲಿಗೆ ಹೋಗಿಶಾಳಪ್ಪ ಮಾಸ್ತರ್ ಗಾಡಿ?
ಎಲ್ಲಿಗೆ ಹೋಗೈತಮ್ಮ?
ಯಾಕಂದ್ರ ಹೊತ್ತೇರು ಏನು ಬಿಡುವಂಗ ಕಾಣಂಗಿಲ್ಲ.
ಹ್ಯಾಂಗ
ಹೊತ್ತೇರು ಇನ್ನ ಅಲ್ಲೇ ಸೀರೆ ಆಗದಾಳ, ಇನ್ನ ಮಸಬಿನಾಳ ವಿದ್ಯಾ ಸೀರೆ ಬಿಟ್ಟು ಒಟ್ಟ ಹೊರಗೆ ಬರುವಂಗ ಕಾಣುವಳ ಈಗ.
ಮ್ಯಾಲ ಬರಾಕ್ ಬರಂಗಿಲ್ಲ ಹೋತಮ್ಮ. ಹೌದ
ಯಾಕಂದ್ರ ಇನ್ನ ಎಲ್ಲೆಲ್ಲಿದಾಳು, ಇನ್ನ ಸೋರುದ್ರಲ್ಲಿ ಬಿಡುದ್ರಲ್ಲಿ ಅಲ್ಲೇ ಅದಾಳ ಇನ್ನ.
ಹೌದು,
ಅದನ್ನ ಬಿಟ್ಟು ನೀ ಮ್ಯಾಲ ಬರಕ್ಕಲ್ಲ.
ಆ ರೋಗಳಾಗಿಂದ ಬರಂಗಿಲ್ಲ.
ಯಾಕಂದ್ರ ಪರಮಾತ್ಮ ನಿಂದ ಏನೇನು ಹುಟ್ಟೈತಿ ಏನೇನಿಲ್ಲ ಅತ್ತ ಕೇಳತ್ಲೆ ಈಗ ಹಾದಿನ ಬೇರೆ ಹಿಡ್ದಳು.
ಹಾ ಹೌದ,
ಯಾಕಂದ್ರೆ ಏನೇನು ಬಾಳ ಬಾಳ ಚಂದ ಚಂದ ಕೇಳ್ಯಾಳ ಮಾಸ್ತರ್.
ಹಾ ಹಾ.
ನಡೀಲಿ. ಈ ಗಾಳಿದಿಂದ ಅಗ್ನಿ ಹುಟ್ಟಿ, ಅಗ್ನಿದಿಂದ ಜಲ ಹುಟ್ಟಿ, ಏ ಗಾಳಿದಿಂದ ಅಗ್ನಿ ಹುಟ್ಟಿ, ಅಗ್ನಿದಿಂದ ಜಲ ಹುಟ್ಟಿ, ಏ ಜಲದೊಳು ನೆಲ ಹುಟ್ಟಿ ತಯಾರಾಗ್ಯದ ಸೃಷ್ಟಿ.
ಜಲ ಹುಟ್ಟಿಯ ಜಲದ ನೆಲ ಹುಟ್ಟಿ ಸೃಷ್ಟಿಯಾಗಿದೆ ಗಾಟೆ ಬಲ್ಲದೇನ ಮಸಿಮನಾಳ ಹುಚ್ಚ ಗ್ವಾಟೆ.
ಬಲ್ಲದೇನ ಮಸಬಿನಾಳ ಹೊತ್ತ ಗ್ವಾಟಿ,
ಆದಿಯ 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 ಆದಿಯ
ಬಲ್ಲದೇನ ಮಸಬಿನಾಳ ಹೊತ್ತ ಗ್ವಾಟಿ.
ಹುಚ್ಚ ಗ್ವಾಟೆ ಆದಿಯ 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 ಆದಿಯ.
ಏ ಗಂಡಿನಿಂದ ಗಂಡ ಹುಟ್ಟಿ, ಗಂಡಿನಿಂದ ಪಿಂಡ ಹುಟ್ಟಿ, ಗಂಡಿನಿಂದ ಗಂಡ ಹುಟ್ಟಿ, ಗಂಡಿನಿಂದ ಪಿಂಡ ಹುಟ್ಟಿ, ಗಂಡಿಲೆ ಅಖಿಲಾಂಡ ಹುಟ್ಟಿ, ಗಂಡಿಲೆ ನಾವು ಕಾಂಡ ಹುಟ್ಟಿ, ಗಂಡಿಲೆ ನಾವು ಕಾಂಡ ಮಂಡಲ ಹುಟ್ಟಿ,
ಗಂಡಿನಿಂದ ಪಿಂಡ ಹುಟ್ಟಿಯ, ಗಂಡಿನಿಂದ ಪಿಂಡ ಹೊಟ್ಟೆ, ಗಂಡಿಲೆ ಬ್ರಹ್ಮಾಂಡ ಹುಟ್ಟಿ, ನೌಕಾಂಡ ಪ್ರತಿಮಂಡಲ ಹುಟ್ಟಿ. ಆದಿ ಆದಿಯ ಆದಿ ಆದಿಯ
ಗಂಡಿಲೆ ನಾವು ಕಾಂಡ ಮಂಡಲ ಹುಟ್ಟಿ.
ಆದಿ ಆದಿಯ ಆದಿ ಆದಿಯ.
ಏ ಸೃಷ್ಟಿಯೋಳು ಸಿದ್ಧ ಹುಟ್ಟಿ ಸಿದ್ಧ ಹೋಗಿ ಏನಂತ ಹೇಳ್ತಾರು?
ಶ್ರೇಷ್ಠಿಗಳು ಸಾವಳಿಗೆ ಹುಟ್ಟಿ.
ಸೃಷ್ಟಿಯೋಳು ಸಾವಳಿಗೆ ಹುಟ್ಟಿ ಸಾವಳಿಗಳು ಸಿದ್ಧ ಹುಟ್ಟಿ ಸಿದ್ಧ ಹೋಗಿ ಮಠ ಕಟ್ಟಿ ಕಾಜಾಗ ಆಗ್ಯಾರೋ ಭೇಟಿ ಅಂತ ಹೇಳ್ಯಾರ ಹುಚ್ಚಿ.
ಹೌದು. ಹೌದು.
ಏನಂತ ಹೇಳ್ಯಾರು?
ಏನ್ ಹೇಳ್ಯಾರ?
ಗಾಳಿದಿಂದ ಅಗ್ನಿ ಹುಟ್ಟಿ ಅಗ್ನಿದಿಂದ ಜಲ ಹುಟ್ಟಿ ಜಲದೊಳು ನೆಲ ಹುಟ್ಟಿ ತಯಾರಾಗ್ಯದ ಸೃಷ್ಟಿ.
ಹೌದು.
ಬಲ್ಲೇದೇನೋ ಮಸಬಿನಾಳ ಹುಚ್ಚುಗೊಟ್ಟಿ ಅಂತ ಹೇಳ್ಯಾರ ಅವ್ರು.
ಹಾ.
ಏನೇನು ಹುಟ್ಟೈತಿ? ಎಲ್ಲ ಗಂಡಿನಿಂದ ಹುಟ್ಟೈತಿ.
ಹೌದು.
ಗಂಡಿನಿಂದ ಗಂಡ ಹುಟ್ಟಿ ಗಂಡಿನಿಂದ ಪಿಂಡ ಹುಟ್ಟಿ ಗಂಡಿಲೆ ನಕಿಲಾಂಡ ಹುಟ್ಟಿ ಗಂಡಿಲೆ ನೌಕಾಂಡ ಮಂಡಲ ಹುಟ್ಟಿ ಅತ್ ಎಲ್ಲ ಗಂಡಿನಿಂದ ಹುಟ್ಟೈತಿ ಅಂತ ಹೇಳ್ಕೋತ ಈಕಿ ಹೇಳ್ರು ತಿಳಿವಳೈಕೆ ಮಾಸ್ತರಿನ.
ಹೌದು. ಜಾಂಬುಗಡ್ಡಿ ಹುಟ್ಟಬೇಕಾದ್ರೆ ಎಲ್ಲಿ ಹುಟ್ಟತಂತ ಕೇಳ್ತಾಳ.
ಹಾ ಹಾ ಎಲ್ಲಿ ಹುಟ್ಟತೈತಿ ಅಂತ ಕೇಳ್ತಾಳು.
ಎಟ್ ಶಾಣೆ ಇರ್ಬೇಕು ಈಕಿ.
ಎಲ್ಲಿ ಹುಟ್ಟೈತಿ?
ಆ ನೀರು ನಿರಾಕಾರದಾಗ ಬಸವಣ್ಣಪ್ಪ ಹೆಪ್ಪ ಕೊಟ್ಟನಂತ ಹೇಳಿದ್ವು ನಾವು.
ಪದಸಿರಿ ಹೋಗಕ್ಕಿ ಒಟ್ಟ. ಹಾ ಹೌದು ಹೌದು.
ಈಕೇನಂತಾಳು?
ಏನಂತ ಹೇಳ್ತಾಳು?
ಪರಮ ಜ್ಯೋತಿದಿಂದ ಪರಶಕ್ತಿ ಹುಟ್ಟಳತ್ ಬಂದಾಳ ಈಕಿ.
ಪರಶಕ್ತಿ ಪರಮ ಜ್ಯೋತಿದಿಂದ ಹುಟ್ಟ್ಯಾಳ. ಯಾಕಂದ್ರ ಪರಮ ಜ್ಯೋತಿಯಿಂದ ಪರಶಕ್ತಿ ಹುಟ್ಟಬೇಕಾದ್ರ ಆಕಿ ಭೂಮಿ ಸೆಟ್ ಮಾಡ್ಬೇಕಾದ್ರೆ ಯಾರಿಗೆ ಕೊಟ್ಟಳತ್ತ?
ಹಾ. ಯಾರಿಗೆ ಕೊಟ್ಟಳ?
ಆ ಪರಶಕ್ತಿ ಯುದ್ಧಕ್ಕೆ ಮತ್ತ ಬಸವಣ್ಣನ ತೇಕ ಬಂದಳತ್ತ, ಭೂಮಿ ಸಜ್ಜು ಮಾಡಿ ನನಗೆ ಕೊಡತ್ತೇಳಿ.
ಹೌದು.
ಏ ನಿನಗ ಮೊದಲ ಹೇಳಿ ನಮ್ಮ ಬಸವಣ್ಣ ತೇಕ ಬರುವಂಗಿಲ್ಲ, ಬರಲಾರ್ದ ನಿಮ್ಮ ಒಂದ್ ಏನ್ರ ಇತ್ತಂದ್ರ ಹೇಳಿ ಸಜ್ಜು ಮಾಡ್ಕೊಂಡು ಹೋಗತ್ ಹೇಳಿನ.
ಹೌದು. ಹೌದು.
ಮಾತ ಅಲ್ಲೇ ಬಸವಣ್ಣ ಬಡ್ಯಾಗ ಬಂದಾಳ ಈಕೂ ಮಾತ ಬ್ಯಾರೆ ಕಡೆ ಹೋಗಾಕ ಜಾಗ ಇಲ್ಲ ಈಕಿಗೂ,
ಹೌದು. ಎಲ್ಲ ಹುಟ್ಟೈತಿ ನಾನು ತೊಗಲಾಗತ್ತ ಬಂದಾಳ ಮತ್ತ.
ಅದಕ್ಕ ಅಲ್ಲೇ ಬಂದಾಳು.
ತೊಗಲಾಗಿ ಯಾಕೆ ಹುಟ್ಟತೈತಮ್ಮ?
ಏ ಸೃಷ್ಟಿಗಳು ಸಾವಳಿಗುಟ್ಟಿ ಸಾವಳಿಗೆ ಸಿದ್ಧ ಹುಟ್ಟಿ, ಸೃಷ್ಟಿಗಳು ಸಾವಳಿಗುಟ್ಟಿ ಸಾವಳಿಗಳು ಸಿದ್ಧ ಹುಟ್ಟಿ ಸಿದ್ಧ ಹೋಗಿ ಮಠ ಕಟ್ಟಿ ಕಾಜಾಗ ಆಗ್ಯಾರು ಭೇಟಿ.
ಸಾವಳಿಗೋಳು ಸಿದ್ಧ ಹುಟ್ಟಿಯ, ಸಾವಳಿಗೋಳು ಸಿದ್ಧ ಹುಟ್ಟೆ, ಸಿದ್ಧ ಹುಟ್ಟಿ ಮಠ ಕಟ್ಟಿ ಗಜಗದಾನ ಭೇಟಿ.
ಅದೇ ಪ್ರಸಾದ ಕವಿ ಮಮ್ಮದ ಮೂಟಿ,
ಅದೇ ಪ್ರಸಾದ ಕವಿ ಮಮ್ಮದ ಮೊಟ್ಟಿ. ಆದಿ ಆದಿಯ ಆದಿ ಆದಿ ಆದಿಯ ಅದೇ ಪ್ರಸಾದ ಕವಿ ಮಮ್ಮದ ಮೊಟ್ಟಿ.
ಅದೇ ಪ್ರಸಾದ ಕವಿ ಮಮ್ಮದ ಹುಟ್ಟಿ.
ಆದಿ ಆದಿಯ ಹಿಯ ಹಿಯ.
ಮತ್ತೆ ಎಲ್ಲಿಗೆ ತಂದಿಟ್ಟಾಳ್ರಿ ಮಾಸ್ತರ?
ಎಲ್ಲಿಗೆ ತಂದಾರ್ರಿ?
ಯಾಕಂದ್ರ ನಿರಾಕಾರ ಪದ ಹಾಡ್ಯಾಳತ್ತ, ನಿರಾಕಾರ ಕೂದಿಟ್ಟಾಳತ್ತ.
ಹೌದ್.
ಹೌದು.
ಬಾಳ ಚಂದ ಹೇಳ್ಯಾಳ ಮಾಸ್ತರ್.
ಹೌದು.
ಯಾಕಂದ್ರ ಮತ್ತೆ ಎಲ್ಲೆಲ್ಲಿ ಹೋಗ್ಕಳು ಅದನ್ನ ಬಿಟ್ರ ಮತ್ತೊಂದಿಲ್ಲ.
ಹಾ. ಇಲ್ಲ.
ಯಾಕಂದ್ರ ನಿರಾಕಾರದಾಗ ನೀನು ಹಾಕು ನಾನು ಹಾಕ್ತನು, ನಿರಾಕಾರದಾಗ ಹೋಗ್ಲಿ ನಿರಾಕಾರದಾಗ ತಿಳ್ತಾಳ.
ಹೌದು. ಹೌದು.
ನಡಿ.
ಹಾ.
ಏ ಸಬದಾಗ ನಿಂತು ನೀನು ಏನೇ ಚಾತಿದೀಯ, ನಿಂದ ನಿನಗ ತಿಳದಿಲ್ಲ ರೀತಿಯ.
ಅಂತೀಯ ಹುಡುಗಿನಿಂದ ನಿನಗ ತಿಳದಿ ತಿಳದಿಲ್ಲ ರೀತಿಯ.
ಮತ್ತೊಮ್ಮೆ ಕೇಳ, ನಿಂದ ನಿನಗ ತಿಳದಿಲ್ಲ ರೀತಿಯ. ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸಂಬದಾಗ ಬರದತೆಯ.
ಮೂಲ ಸ್ತಂಭದಾಗ ಬರದತೆ ಆದಿಯ ಆದಿಯ ದಿಯ ದಿಯ ದಿಯ.
ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸಂಬದಾಗ ಬರದತೆ.
ಮೂಲ ಸ್ತಂಭದಾಗ ಬರದತೆ ಬರದಿಟ್ಟತೆ ಆದಿಯ ಆದಿಯ ದಿಯ ದಿಯ ದಿಯ.
ಏ ಶಕ್ತಿ ಹೊಟ್ಟಿಲೆ ಶಿವ ಹುಟ್ಟ್ಯಾನಂತೆ, ಯಾವ ಗುರುವ ನಿನಗ ಕೊಟ್ಟ ಮತೆಯ?
ನಂತ ಕೊಟ್ಟ ಮತೆ
ಮತ್ತೊಮ್ಮೆ ಕೇಳ, ಯಾವ ಗುರುವ ನಿನಗ ಕೊಟ್ಟ ಮತೆಯ?
ನಿನಗ ಕೊಟ್ಟ ಮತೆ
ಏ ಶಿವ ಹುಟ್ಟುವಾಗ ಹೊತ್ತ ಎಷ್ಟ ಏರಿತ್ತ, ಹೇಳಿ ಹಾಡಬೇಕ ಎದರ ಕತೆಯ.
ಹೇಳಿ ಹಾಡಬೇಕ ಇದರ ಕತೆ ಆದಿಯ ಆದಿಯ ದಿಯ ದಿಯ ದಿಯ.
ಶಿವ ಹುಟ್ಟುವಾಗ ಹೊತ್ತ ಎಷ್ಟ ಏರಿತ್ತ, ಹೇಳಿ ಹಾಡಬೇಕ ಎದರ ಕತೆಯ.
ಎಲ್ಲಿ ಹಾಡಬೇಕ ಇದರ ಕತೆ ಆದಿಯ ದಿಯ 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 ದಿಯ.
ಶಾಹಿರ ನಿನ್ನ ಕೇಳತೇನ, ನಿನ್ನ ಕೇಳತೇನ, ನಿನ್ನ ಕೇಳ
ನಿನ್ನ ಕೇಳ್ತೇನು ಕೇಳತೆ ನಿನ್ನ ಕೇಳತೇನ
ಶಿವ ಹುಟ್ಟ್ಯಾನ ಹೇಳ ಯಾವದೇನ?
ಹೇಳ ಯಾವುದೇನ ದಿಯ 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 ದಿಯ.
ಪಾಣಿದಾನ ಮಾಡಿದಕ್ಕೆ ಹೆಸರೇನ, ಮಾಡಿದಕ್ಕೆ ಹೆಸರೇನ, ಮಾಡಿದಕ್ಕೆ ಹೆಸರು?
ಮರಕ್ಕೆ ಹೆಸರೇನ ಮರಕ್ಕೆ ಹೆಸರೇನ ಹೆಸರೇನ ಮರಕ್ಕೆ ಹೆಸರೇನ.
ಕೊಬ್ಬರಿ ಕಾರ್ಯಕ್ಕ ಸ್ವಾಮನ.
ದಿಯ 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 ದಿಯ.
ಪ್ರಸನ್ನ ಆದವನ ಹೆಸರೇನ, ಆದವನ ಹೆಸರೇನ, ಆದವನ ಹೆಸರು
ಹೆಸರೇನ ಹೆಸರೇನ ಅದವನ ಹೆಸರೇನ ಹೆಸರೇನ ಅದವನ ಹೆಸರೇನ.
ಕೇಳಿ ಬಾರ ನಿನ್ನ ಗುರುವೇನ. ಯಾತರ ಮ್ಯಾಲ ಕೂತ ಹಡದಾಳ ಹೇಳ ಹುಡುಗಿ, ಹಡದಾಳ ಹೇಳ ಹುಡುಗಿ, ಹಡದಾಳ ಹೇಳ ಹುಡುಗಿ.
ಏ ಯಾತರ ಮ್ಯಾಲ ಕೂತಗೊಂಡ ಹಡ್ದಾಳ ಹೇಳ, ಹೇಳಿ ಹಾಡಬೇಕ ಇದ್ರ ಜಡತೆಯ. ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸಂಬದಾಗ ಬರದತೆಯ. ಮತ್ತೇನಂತ ಕೇಳ್ತಾಳು?
ಏನ್ ಹೇಳ್ತಾರ ತಮ್ಮ?
ಬಾಳ ಚಂದ ಕೇಳ ಮಾಸ್ತರ್.
ಏನ?
ಬೀರದೇವ್ರ.